ನಾವು ಜನಕ್ಕೆ ಗೊತ್ತು.
ನಾನು ನನ್ನ ಫ್ರೆಂಡ್ ಇಬ್ರು ಬೆಳಗ್ಗೆ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇಲ್ಲ ಮೂರ್ಶಿಟ್ ಹೋಗ್ತಾ ಇದ್ರು. ಇವರು ಹೊಟ್ಟೆ ಕರಗಿಸ್ಬೇಕು ಅಂತ ಜಿಮ್ ಹೋಗೋದು ಬಿಟ್ಬಿಟ್ಟು ಇಲ್ಲಿ ವಾಕಿಂಗ್ ಹೋಗ್ತಾ ಇದ್ದಾರೆ.
ಶನಿವಾರ ಭಾನುವಾರ 2 ದಿನ ರಜೆ.
ಡೈಲಿ ಕೊಡಬೇಕು.
ಅದಾದ್ಮೇಲೆ ನನ್ನ ಫ್ರೆಂಡು ಇಡ್ಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾಲ್ಕು ಇಡ್ಲಿ ಹೊಡೆದ.
ಚಾನ್ಸೇ ಇಲ್ಲ.
ಅದಾದ್ಮೇಲೆ ಎಲ್ಲ ಮಠಕ್ಕೆ ಹೋದ್ರು. ಮಠದಲ್ಲಿ ಏನಾದರೂ ಸ್ವೀಟು ಗೀಟು ಕೊಡ್ತಾರೆ, ಯಾಕಂದ್ರೆ ಗಣೇಶನ ಹಬ್ಬ ಅಲ್ವಾ, ಅದಕ್ಕೆ.
ಸರ್ ಸರ್ ಸರ್, ನೀವಾದ್ರೂ ಗುರುತಿಸ್ರಲ್ಲ ಸರ್.
ಮೈಸೂರಿಂದ ನಮ್ಮಿಬ್ರು ಫ್ರೆಂಡ್ಸು ಬರ್ತಾ ಇದ್ರು. ಅವ್ರನ್ನ ಕರ್ಕೊಂಡೋಗಿ ಮನೆ ಬಿಡೋ ಜವಾಬ್ದಾರಿ ನಮ್ದಾಗಿತ್ತು. ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ಅದರಲ್ಲಿ ಇವ್ನು ನೋಡಿ, ಇವ್ನು ನಮ್ಮ ರೌಡಿ. ಅಂತೂ ಇಂತೂ ನಾವು ಗಣಪತಿ ಕುಣಿಸಿ ಇಲ್ಲಿರೋರೆಲ್ಲ ಗಣಪತಿ ನೋಡ್ತಾ ಇದ್ರು. ಗಣಪತಿ ಇವರೆಲ್ಲರನ್ನೂ ನೋಡ್ತಾ ಇದ್ರು. ಯಾವಾಗ ಪ್ರಸಾದ ಕೊಡ್ತಾರೆ ಅಂತ ನಮ್ಮೂರು ವೇಟ್ ಮಾಡ್ತಾ ಇದ್ರು.
ಏನು ಒಂದು ಹೇಳೋಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ, ಸತ್ಯನ ಹೇಳಿ.
ಅಂತೂ ಇಂತೂ ಕೊನೆಗೂ ನಮಗೆ ಪ್ರಸಾದ ಕೊಟ್ಟರು. ಪ್ರಸಾದ ತಿನ್ಕೊಂಡು ಅಲ್ಲೇ ಇದ್ವಿ. ಅಷ್ಟಕ್ಕೆ ಅಲ್ಲಿಗೆ ನಮ್ಮ ಮಹಾಪ್ರಭು ಬಂದಿದ್ರು. ಅವರನ್ನು ಎರಡು ಮಾತಾಡಿಸಿ ಅವರ ಹಿತವಚನಗಳನ್ನು ಸಹ ನಾವು ಕೇಳಿದ್ವಿ.
ಕೋತಿಗಳು ಕುಚೇಷ್ಟೆ ಮಾಡುತ್ತಿರುವಂಥ ಕಿತಾಪತಿ ಗಿರಾಕಿಗಳ ಜೊತೆ ಇನ್ನೊಂದು ಯುದ್ಧ ಮಾಡಬೇಕಾದ ಹಣೆ ಬರಹ ನಮ್ಮದು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅಷ್ಟಕ್ಕೆ ನಮ್ಮ ಅಕ್ಕನ ಮಗ ಒಬ್ಬ ಸಿಕ್ತ, ಅವನು ಅಳಿಸ್ಬಿಟ್ಟೆ.
ಯಾಕ ಬಿಡ್ಲೆ? ಯಾಕ ನಿಮ್ಮ ಮಮ್ಮಿ ಎಲ್ಲೇ ಅವಳು? ಬಿಡ್ತೀನಿ.
ಮಾತಾಡು ಏನಿಲ್ಲ, ಇಲ್ಲ ಅವನಿಲ್ಲ, ಮಾತಾಡು ಏನಿಲ್ಲ.
ಅಷ್ಟಕ್ಕೆ ನಮ್ಮ ಮಹಾಪ್ರಭು ಒಂದು ಫೋಟೋ ತೆಗಿ ಗಣಪತಿ ಜೊತೆ ಅಂತ ಹೇಳ್ದ. ಆದ್ರೆ ನಾ ವಿಡಿಯೋ ಮಾಡ್ಕೊಂಬಿಟ್ಟೆ ಯೂಟ್ಯೂಬ್ಗೆ.
ಓ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಷ್ಟಕ್ಕೆ ನಮ್ಮ ಕಂದ ಚಿಕ್ಕ ಮಕ್ಳ ಹತ್ರ ತಂದಿದ್ದೆ 100 ರೂಪಾಯಿ ಗಣಪತಿನ ಇಸ್ಕೊಂಡು ನಿಮ್ಗೆ 300 ರೂಪಾಯಿ ಕೊಡ್ತೀನಿ, 300 ರೂಪಾಯಿ ಕೊಡಿ ಅಂತ ಕೇಳ್ತಾನೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನಾನು ನನ್ನ ಫ್ರೆಂಡ್ಸ್ ಮಾತಾಡ್ತಾ ಕುಂತಿರ್ಬೇಕಾದ್ರೆ ಅಲ್ಲಿಗೆ ನಮ್ಮ ರೂಢಿ ಬಂದ.
ಯಾರು? ನೀವ್ ಹೋಗಲ್ವಾ?
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ನಾವುಗಳು ಏನು ಮಾಡ್ತೀವಿ ಅಂದರೆ ಮಂದಿರ್ಗೆ ತಕೊಂಡು ಯಾವ್ದಾರು ಮನೇಲಿ ಪರ್ಸೆಲ್ಲ ಖಾಲಿ ಇದ್ರೆ ಮಂದಿರ್ಗೆ ಇಟ್ಕೊಂಡು ಮಲ್ಕೊಳ್ಳೋಣ ಅಂತ ಮನೆಗಳನ್ನು ಸುತ್ತಾ ಇದ್ದ. ಏನಪ್ಪ ಈ ಥರ ಕಟಿಂಗ್ ಮಾಡಿಸ್ಕೊಂಡಿಲ್ಲೋ ನಿಂತಿದ್ಯಾ ಅಂತಂದ್ರೆ ನಿನ್ನ ಫ್ರೆಂಡ್ನ ಪಿಕಪ್ ಮಾಡಬೇಕು ಬ್ರೋ ಅಂದ.
ಸ್ವಲ್ಪ ಈ ಕಡೆ ನೋಡು ಕಂದ.
ಕೊನೆಗೆ ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡಿ ಪಬ್ಜಿ ಆಡಿ ಮುಗಿಸಿದ್ವಿ. ಇವತ್ತಿನ ಡೇ ಮುಗೀತು.
ಅಷ್ಟೇ.